ಓಂ ಧನ್ವಂತರಯೇ ನಮಃ. ಓಂ ನಮೋ ಪ್ರಣವಾರ್ತಾಯ ಶುದ್ಧಜ್ಞಾನಸ್ವರೂಪಿಣೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. Jyothirvaidya Seva ಎಲ್ಲ ವೀಕ್ಷಕರಿಗೆ ಆತ್ಮೀಯವಾದಂತಹ ಸ್ವಾಗತ. ಹಿಂದಿನ ಪಾಡ್ಕಾಸ್ಟಲ್ಲಿ ನಾವು ಅಧಾರಣೀಯ ವೇಗಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಂಡಿದ್ದೆವು. ಇಂದಿನ ನಮ್ಮ ವಿಷಯ ಜ್ಯೋತಿಷ್ಯ ಆಯುರ್ವೇದ ಸಂಬಂಧದ ಕುರಿತಾಗಿ. ಆಯುರ್ವೇದ ಎನ್ನುವಂಥದ್ದು ಒಂದು ಉಪವೇದ. ನಾಲ್ಕು ವೇದಗಳು: ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಅಥರ್ವವೇದದ ಒಂದು ಉಪಾಂಗ ಅಂತಲೂ ಹೇಳಿದ್ದಾರೆ. ಆಯುರ್ವೇದ ವಿಶೇಷವಾಗಿ ಆಯುಷೋ ವೇದ ಆಯುರ್ವೇದ. ಆಯುರ್ವೇದ ಅಂದರೆ ಆರೋಗ್ಯಕ್ಕೆ ಸಂಬಂಧಪಟ್ಟು ಚಿಂತನೀಯ ಶಾಸ್ತ್ರ. ಆರೋಗ್ಯದ ರಕ್ಷಣೆ, ರೋಗಾದಿಗಳು ಬಂದರೆ ಹೇಗೆ ಅದಕ್ಕೆ ಪರಿಹಾರ ಎನ್ನುವ ಮಟ್ಟಿಗೆ ಆಯುರ್ವೇದ ಸವಿವರವಾಗಿ ಹೇಳುತ್ತದೆ. ಜ್ಯೋತಿಷ್ಯ ಎನ್ನುವಂಥದ್ದು ವೇದಸ್ಯ ಚಕ್ಷುಹು ಅಂತ. ವೇದಗಳನ್ನು ನೋಡಬೇಕಿದ್ರೆ ಅದಕ್ಕೆ ಜ್ಯೋತಿಷ್ಯ ಅಂತ ಹೇಳುವಂಥದ್ದು ಒಂದು ಕಣ್ಣು ಇದ್ದ ಹಾಗೆ. ಅಂದರೆ ಜ್ಯೋತಿಷ್ಯ ಇದ್ದರೆ ಮಾತ್ರ ವೇದಗಳನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇರುವಂಥದ್ದು. ಹಾಗೆಯೇ ಜ್ಯೋತಿ ಅಂದರೆ ಏನು? ಜ್ಯೋತಿ ಅಂದರೆ ಬೆಳಕು. ಜ್ಯೋತಿಷ್ಯ ಅಂದರೆ ಬೆಳಕಿನ ಕಡೆಗೆ ನಮ್ಮನ್ನು ಕೊಂಡೊಯ್ಯುವಂತಹ ಒಂದು ಶಾಸ್ತ್ರ ಅಂತ, ಬೆಳಕನ್ನು ತೋರಿಸುವ ಶಾಸ್ತ್ರ ಅಂತ, ಕತ್ತಲೆಯಿಂದ ಬೆಳಕಿನ ಕಡೆಗೆ ನಮ್ಮನ್ನು ಕೊಂಡೊಯ್ಯುವಂತಹ ಶಾಸ್ತ್ರ ಎಂದು. ಕತ್ತಲೆ ಅಂದರೆ ದುಃಖ, ಬೆಳಕು ಅಂದರೆ ಸುಖ. ಅಂದರೆ ಕಷ್ಟದಿಂದ ನಮ್ಮನ್ನು ಪಾರು ಮಾಡುವಂತಹ ಶಾಸ್ತ್ರ ಜ್ಯೋತಿಷ್ಶಾಸ್ತ್ರ. ಸರಳವಾಗಿ ನಾನಿದನ್ನು ಹೇಳಿ, ವೇದಗಳ ಉದ್ದೇಶವೂ ಅದುವೇ ನೋಡಿ. ನಾವು ಚೆನ್ನಾಗಿ ಜೀವನ ಮಾಡಬೇಕಿದ್ರೆ ಏನೆಲ್ಲ ಬೇಕು, ಯಾವ ರೀತಿಯಲ್ಲಿ ಇರಬೇಕು, ಇದನ್ನೇ ವೇದಗಳು ಹೇಳುವಂಥದ್ದು. ಅದರ ಬಗ್ಗೆ ತಿಳಿಸುವಂತಹ ಶಾಸ್ತ್ರವೇ ಈ ಜ್ಯೋತಿಷ್ಯ ಶಾಸ್ತ್ರ. ಜ್ಯೋತಿಷ್ಯ ಶಾಸ್ತ್ರ ಅಂದರೆ ಅಪ್ರತ್ಯಕ್ಷಾಣಿ ಶಾಸ್ತ್ರಾಣಿ ಅಂತ ಒಂದು ಕಡೆಯಲ್ಲಿ ಹೇಳಿದ್ದಾರೆ. ಈ ಶಾಸ್ತ್ರವನ್ನು ಯಾವಾಗ ನಾವು ಉಪಯೋಗ ಮಾಡಿಕೊಳ್ಳಬೇಕು ಅಂದರೆ, ಯಾವಾಗ ನಮ್ಮ ಇಂದ್ರಿಯಗಳಿಂದ, ಪಂಚಜ್ಞಾನೇಂದ್ರಿಯಗಳಿಂದ ವಿಷಯವನ್ನು ತಿಳ್ಕೊಳ್ಳಿಕ್ಕೆ ಎಷ್ಟೋ ಅಂಶಗಳು ಸಾಧ್ಯ ಇಲ್ಲದೇ ಇರ್ತದೋ ಆಗ ನಾವು ಜ್ಯೋತಿಷ್ಯದ ಒಂದು ಸಲಹೆಯನ್ನು, ಮಾರ್ಗದರ್ಶನವನ್ನು ಪಡ್ಕೊಳ್ಬೇಕು.
ಎಷ್ಟೋ ವಿಷಯಗಳಲ್ಲಿ ನಮಗೆ ಕಾರಣಗಳೇ ಗೊತ್ತಿರುವುದಿಲ್ಲ, ನಮ್ಮ ಕಣ್ಣಿಗೆ ಕಾಣುವುದಿಲ್ಲ, ನಮ್ಮ ಕಿವಿಗೆ ಕೇಳುವುದಿಲ್ಲ, ಅಥವಾ ನಮ್ಮ ಮೂಗಿಗೆ ಅದರ ಪರಿಮಳ ಗೊತ್ತಾಗುವುದಿಲ್ಲ, ಅಥವಾ ವಾಸನೆ ಗೊತ್ತಾಗುವುದಿಲ್ಲ. ಹೀಗೆ ಎಷ್ಟೋ ವಿಷಯಗಳು ನಮಗೆ ಯಾವಾಗ ಗೊತ್ತಾಗುವುದಿಲ್ಲ, ಅಂಥದ್ದನ್ನು ತಿಳ್ಕೊಳ್ಳಿಕ್ಕೆ ಇರುವಂತಹ ಶಾಸ್ತ್ರ ಜ್ಯೋತಿಷ್ಶಾಸ್ತ್ರ. ಅಂತೂ ಅದು ಬೆಳಕಿನ ಕಡೆಗೆ ನಮ್ಮನ್ನು ಕೊಂಡು ಹೋಗಬೇಕು, ಅದು ಸರಿಯಾದ ಒಂದು ಜ್ಯೋತಿಷ್ಯ ಆಗ್ತದೆ. ಹಾಗೆಯೇ ಆಯುರ್ವೇದದಲ್ಲಿ ಹೇಳುವಾಗ, ಚಿಕಿತ್ಸೆಯನ್ನು ಹೇಳುವಾಗ ದೈವ ವ್ಯಪಾಶ್ರಯ ಚಿಕಿತ್ಸಾ ಅಂತ ಹೇಳಿದ್ದಾರೆ, ಯುಕ್ತಿ ವ್ಯಪಾಶ್ರಯ ಚಿಕಿತ್ಸಾ ಅಂತ ಹೇಳಿದ್ದಾರೆ, ಸತ್ವಾವಜಯ ಚಿಕಿತ್ಸಾ ಅಂತ ಹೇಳಿದ್ದಾರೆ. ದೈವ ವ್ಯಪಾಶ್ರಯ ಅಂದರೆ ಇಂತಹ ಅಂಶಗಳು, ಅಗೋಚರವಾದಂತಹ ಎಷ್ಟೋ ನಮ್ಮನ್ನು ನಿಯಂತ್ರಿಸುವಂತಹ ಒಂದು ಶಕ್ತಿಗಳ ವಿಷಯ, ನಮ್ಮ ಯಾವುದೇ ರೀತಿಯ ಆಲೋಚನೆಗೆ ಸಿಕ್ಕದಂತಹ ಎಷ್ಟೋ ಒಂದು ದೈವಿಕವಾದಂತಹ ಶಕ್ತಿಗಳ ಒಂದು ವಿಷಯ, ಅದರ ದೋಷಗಳು ಬಂದಾಗ ಅದನ್ನು ಪರಿಹಾರ ಮಾಡುವಂಥದ್ದು ಹೇಗೆ ಎನ್ನುವಂಥದ್ದನ್ನು ಹೇಳುವಂಥದ್ದು ದೈವ ವ್ಯಪಾಶ್ರಯ ಚಿಕಿತ್ಸೆ. ಅದಲ್ಲಿ ನಾವು ಮಾಡುವಂತಹ ಎಲ್ಲೆಲ್ಲ ಬೇರೆ ಬೇರೆ ರೀತಿಯ ಪರಿಹಾರಗಳೆಲ್ಲ ಬರ್ತದೆ. ಒಂದು ದೇವರ ಉಪಾಸನೆ ಮಾಡುವಂಥದ್ದು ಇರ್ಬೋದು, ಒಂದು ಧ್ಯಾನ ಮಾಡುವಂಥದ್ದು ಇರಬಹುದು, ನವಗ್ರಹ ಪ್ರೀತ್ಯರ್ಥವಾಗಿ ಮಾಡುವಂತಹ ಪರಿಹಾರಗಳಿರಬಹುದು, ಅಥವಾ ಯಾವುದಾದ್ರು ಹೋಮ ಹವನಾದಿಗಳಿರಬಹುದು, ನಿವೃತ್ತಿ ವಿಷಯಗಳು ಇರಬಹುದು, ಮಂತ್ರವಾದ ಇರಬಹುದು. ಇದು ಎಲ್ಲವೂ ಕೂಡ ದೈವ ವ್ಯಪಾಶ್ರಯ ಚಿಕಿತ್ಸೆ ಅಂತ ಹೇಳಲ್ಪಡ್ತದೆ. ಇದು ಚಿಕಿತ್ಸೆಯ ಮೊದಲ ಭಾಗ. ಯಾವುದೇ ಸಮಸ್ಯೆಗಳು ಬಂದರೂ ಮೊದಲು ನಮಗೆ ದೇವರ ಅನುಗ್ರಹ ಬೇಕು, ದೇವರು ಗ್ರಹರು ನಮಗೆ ಅನುಕೂಲವಾಗಿ ನಿಲ್ಲಬೇಕು. ಯೇ ಯೇ ಗ್ರಹ ಅನಿಷ್ಟ ಸ್ಥಾನ ಸ್ಥಿತಾ ಅಂತಂದರೆ ಯಾವ ಗ್ರಹರು ಅನಿಷ್ಟ ಸ್ಥಾನದಲ್ಲಿದ್ದಾರೆ ಅವರನ್ನೆಲ್ಲ ತೃಪ್ತಿಪಡಿಸಿ ನಾವು ಒಂದು ಚಿಕಿತ್ಸೆಗೆ ಇಳಿಬೇಕು ಅಥವಾ ಒಂದು ಕಾರ್ಯಕ್ಕೆ ಇಳಿಬೇಕು. ಇದೆಲ್ಲ ಬರುವಂಥದ್ದು ದೈವ ವ್ಯಪಾಶ್ರಯ ಚಿಕಿತ್ಸೆಯಲ್ಲಿ. ಅದಕ್ಕೆ ಆಧಾರವೇ ಜ್ಯೋತಿಷ್ಯ. ಇನ್ನು ಯುಕ್ತಿ ವ್ಯಪಾಶ್ರಯ ಅಂತ ಹೇಳಿದರೆ, ನಾವು ಆಯುರ್ವೇದದಲ್ಲಿ ಚಿಂತನೆ ಮಾಡಿದ ಪ್ರಕಾರದಲ್ಲಿ ವಾತಪಿತ್ತ ಕಫಾತ್ಮಾದಿಗಳು ಅದರ ವ್ಯತ್ಯಾಸ ಏನಿದೆ ಅದನ್ನು ತಿಳ್ಕೊಂಡು ಅದಕ್ಕೆ ಯಾವ ಯಾವ ಔಷಧಿಗಳನ್ನು ಉಪಯೋಗ ಮಾಡಬಹುದು, ಯಾವ ರೀತಿಯ ಆಹಾರ ಕ್ರಮವನ್ನು ಅನುಸರಿಸಬಹುದು, ಇದರ ಬಗ್ಗೆಲ್ಲ ಹೇಳುವಂಥದ್ದೇ ಯುಕ್ತಿ ವ್ಯಪಾಶ್ರಯ ಚಿಕಿತ್ಸೆ ಆಯುರ್ವೇದದಲ್ಲಿ ಹೇಳಿರುವಂಥದ್ದು. ಇನ್ನು ಸತ್ವಾವಜಯ ಚಿಕಿತ್ಸೆ ಅಂದರೆ ಒಬ್ಬ ವ್ಯಕ್ತಿಗೆ ಆರೋಗ್ಯವಂತನಾಗಬೇಕಾದ್ರೆ ಶರೀರ ಮಾತ್ರ ಇದಾದರೆ ಸಾಲದು, ಆರೋಗ್ಯವಂತ ಆದರೆ ಸಾಲದು, ಮನಸ್ಸು ಕೂಡ ಆ ಒಂದು ಧೈರ್ಯದಿಂದ ಪುಷ್ಟಿಯಿಂದ ತುಷ್ಟಿಯಿಂದ ತುಂಬಿರಬೇಕು. ಆಗ ಆ ಮನೋಧೈರ್ಯವನ್ನು ಹೇಳುವಂಥದ್ದು ಧೀಧೈರ್ಯಾತ್ಮಾದಿ ವಿಜ್ಞಾನಂ ಮನೋದೋಷ ಔಷಧಂ ಪರಂ ಅಂತ ಹೇಳಿದ್ದಾರೆ. ಅಂದರೆ ಆ ಧೈರ್ಯ ಹೇಳುವಂಥದ್ದು, ಆತ್ಮಾದಿ ವಿಜ್ಞಾನವನ್ನು ಹೇಳುವಂಥದ್ದು, ಮನಸ್ಸಿನ ಸ್ಥೈರ್ಯವನ್ನು ಉಳಿಸಿಕೊಳ್ಳಿಕ್ಕೆ ಮಾಡುವಂತಹ ಚಿಕಿತ್ಸೆಗಳು ಕೌನ್ಸೆಲಿಂಗ್ ಅಂತ ನಾವೇನು ಹೇಳ್ತೇವೆ, ಇದು ಕೂಡ ನಮ್ಮ ಜ್ಯೋತಿಷ್ಯದಿಂದ ಸಾಧ್ಯ. ಹಾಗೆಯೇ ದೈವ್ಯಪಾಶ್ರಯ ಮತ್ತು ಸತ್ವಾವಜಯ ಎರಡು ಚಿಕಿತ್ಸೆಗಳನ್ನು ಕೂಡ ಜ್ಯೋತಿಷ್ಯ ಬಹಳ ಮಟ್ಟಿಗೆ ಕವರಪ್ ಮಾಡ್ತದೆ. ಯುಕ್ತಿ ವ್ಯಪಾಶ್ರಯವನ್ನು ಆಯುರ್ವೇದ ಕವರಪ್ ಮಾಡ್ತದೆ. ಹೀಗೆ ಇದು ಮೂರು ಸೇರಿದಾಗ ಚಿಕಿತ್ಸೆ ಎನ್ನುವಂಥದ್ದು ಪೂರ್ಣ ಆಗುವಂಥದ್ದು.
ಹಾಗೆಯೇ ಎಷ್ಟೋ ದೋಷಗಳು ನಮಗೆ ವಾತಪಿತ್ತ ಕಫಾತ್ಮಕವಾಗಿ ತೊಂದರೆಗಳನ್ನು ಕಂಡ್ರೆ ಅದಕ್ಕೆ ಕಾರಣ ಏನು ಅಂತ ಗೊತ್ತಾಗುವುದಿಲ್ಲ. ಹಾಗಾಗಿ ಚಿಕಿತ್ಸೆ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆಗ ಅದಕ್ಕೆ ಬೇರೆ ಬೇರೆ ಕಾರಣಗಳನ್ನು ಜ್ಯೋತಿಷ್ಶಾಸ್ತ್ರದಲ್ಲಿ ಹೇಳ್ತಾರೆ. ದೇವೈರ್ವಾ ಧರ್ಮದೇವೈಃ ಫಣಿಪಿತೃಗುರುಭಿಃ ಬ್ರಾಹ್ಮಣೈಃ ಪ್ರೇತಭೂತೈಃ ಪೀಡಾಯಾಃ ಸ್ಯಾತ್ ಕೃತಾ ಸಾ ತದನುಭವತಿ ಯಾ ದೃಗ್ಭವಾ ವಾಗ್ಭವಾ ವಾ ಯಾ ಸ್ಯಾತ್ ಭೂಯೋ ವಿಶೋತ್ಥಾ ಪುದರಿಹರಿಪುಭಿಃ ಸಾ ಯಾ ಕೃತಾ ಸಾ ಚ ತಾಸಾಂ ಹೇತುಶ್ಚಾಪಿ ಕ್ರಮೇಣ ಪ್ರತಿವಿಧಿರಪಿ ಚ ಪ್ರೋಚ್ಯತೆ ಪೃಚ್ಛಕಾನಾಂ. ಹೀಗೆ ಹೇಳಿದ್ದಾರೆ. ಅಂದರೆ ಎಲ್ಲ ಬಾಧಾ ವಿಷಯಗಳು, ಅದು ದೇವಕೋಪ ಆಗಿರಬಹುದು, ದೈವಕೋಪ ಆಗಿರಬಹುದು, ಹೀಗೆ ಸುಮಾರು ವಿಷಯಗಳನ್ನು ಹೇಳಿದ್ದಾರೆ. ಅದನ್ನು ವಿಸ್ತೃತವಾಗಿ ನಾನೀಗ ವಿವರಿಸಲಿಕ್ಕೆ ಹೊರಡುವುದಿಲ್ಲ. ಮುಂದಿನ ಸಂದರ್ಭಾನುಸಾರ ಅದನ್ನು ಅಗತ್ಯ ನೋಡಿಕೊಂಡು ಅಷ್ಟನ್ನು ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಂತೂ ಇಂತಹ ಬೇರೆ ಬೇರೆ ಬಾಧೆಗಳು ಯಾವಾಗ ದೋಷಗಳು ಕಾಣ್ತದೋ ಆಗ ಅದನ್ನು ಪರಿಹಾರ ಮಾಡಿಕೊಂಡಾಗ ಮಾತ್ರ ನಮಗೆ ಯುಕ್ತಿ ವ್ಯಪಾಶ್ರಯ ಚಿಕಿತ್ಸೆಯ ಯುಕ್ತಿಯ ಫಲ ಸಿಗಬಹುದು, ಇಲ್ಲಾಂದರೆ ಸಿಗುವುದಿಲ್ಲ ಎನ್ನುವಂಥದ್ದು ಸ್ಪಷ್ಟ. ಇದನ್ನು ವಾಗ್ಭಟಾಚಾರ್ಯರು ಕೂಡ ಹೇಳ್ತಾರೆ. ಆಯುರ್ವೇದ ಚಿಕಿತ್ಸೆ ಫಲಿಸಬೇಕಿದ್ರೆ ಇಂತಹ ಚಿಕಿತ್ಸೆಗಳು ಆಗಲೇಬೇಕು, ದೈವವ್ಯಪಾಶ್ರಯ ಚಿಕಿತ್ಸೆ ಆಗಲೇಬೇಕು. ಅಷ್ಟಾಂಗ ಸಂಗ್ರಹದ ಸೂತ್ರಸ್ಥಾನದ 5ನೇ ಅಧ್ಯಾಯದಲ್ಲಿ 43, 44, 45ನೇ ಶ್ಲೋಕಗಳು ಏನು ಹೇಳ್ತದೆ? ತ್ಯಾಗ ಪ್ರಜ್ಞಾಪರಾಧಾನಾಂ ಇಂದ್ರಿಯೋಪಶಮ ಸ್ಮೃತಿ ದೇಶಕಾಲಾತ್ಮವಿಜ್ಞಾನಂ ಸದ್ವೃತ್ತಸ್ಯಾನುವರ್ತನಂ ಅಥರ್ವವಿಹಿತ ಶಾಂತಿ. ಅಂದರೆ ಪರಿಹಾರಗಳನ್ನು, ಅಥರ್ವವಿಹಿತ, ಅಥರ್ವ ವೇದದಲ್ಲಿ ಹೇಳಿದಂತಹ ಬೇರೆ ಬೇರೆ ನಿವೃತ್ತಿಗಳು, ಪರಿಹಾರಗಳು, ಮಂತ್ರವಾದದ ಎಷ್ಟೋ ವಿಷಯಗಳು. ಪ್ರತಿಕೂಲ ಗ್ರಹಾಚಯ ಗ್ರಹಾರ್ಚನಂ ಅಂದರೆ ಪ್ರತಿಕೂಲವಾಗಿರುವಂತಹ ಯಾವ ಯಾವ ಗ್ರಹದ ದೋಷದಲ್ಲಿದ್ದಾರೆ ಅವರನ್ನೆಲ್ಲ ಒಂದು ತೃಪ್ತಿ ಬಿಡಿಸುವಂತಹ ಒಂದು ಅರ್ಚನೆ ಅಂದರೆ ಪೂಜೆ ಇತ್ಯಾದಿಗಳನ್ನು ಮಾಡುವಂಥದ್ದು. ಭೂತಾದ್ಯೇ ಸ್ಪರ್ಶನೋಪಾಯೋ, ಭೂತಾದಿ ಬಾಧೆಗಳು ಯಾವಾಗ ಶರೀರಕ್ಕೆ ಸೇರಿಸಿ ಪೀಡೆಗಳನ್ನು ಕೊಡ್ತದೋ ಆಗ ಅದರ ಸ್ಪರ್ಶನ ಆದದ್ದಕ್ಕೆ ಅದಕ್ಕೆ ಬೇಕಾದಂತಹ ಉಪಾಯ ಅಂದರೆ ಪರಿಹಾರಗಳು ಯಾವುದೆಲ್ಲ ಮಾಡಬೇಕು. ನಿರ್ದಿಷ್ಟಸ್ಯ ಪೃಥಕ್ ಪೃಥಕ್, ಇದನ್ನೆಲ್ಲ ಬೇರೆ ಬೇರೆ ಶಾಸ್ತ್ರದಲ್ಲಿ ಅಂದರೆ ಜ್ಯೋತಿಷ್ ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಅದನ್ನು ಸರಿಯಾಗಿ ಅನುಸರಿಸಬೇಕು. ಅನುತ್ಪತ್ತೈ ಸಮಾಸೇನ ವಿಧಿರೇಷ ಪ್ರದರ್ಶಿತಃ ನಿಜಾಗಂತು ವಿಕಾರಾಣಾಂ ಉತ್ಪನ್ನಾನಾಂ ಚ ಶಾಂತಯೇ. ಅಂದರೆ ನಿಜ ರೋಗ, ಆಗಂತು ರೋಗ, ಇವುಗಳ ಪರಿಹಾರಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಳ್ಳಬೇಕು. ಅಥರ್ವ ವೇದೋಕ್ತ ಪರಿಹಾರಗಳಾಗಿರಬಹುದು, ವೇದಾದಿಗಳಲ್ಲಿ ಹೇಳಿದಂತಹ ಉಪಾಸನೆಗಳಾಗಿರಬಹುದು, ಗ್ರಹ ದೋಷಗಳಿದ್ದರ ಪರಿಹಾರ ಆಗಿರಬಹುದು, ಭೂತಾದಿ ಬಾಧಕಗಳ ಪರಿಹಾರ ಆಗಿರಬಹುದು, ಇದನ್ನೆಲ್ಲ ಮಾಡಬೇಕು ಅಂತ ಆಯುರ್ವೇದದ ಶ್ರೇಷ್ಠ ಗ್ರಂಥವಾದಂತಹ ಅಷ್ಟಾಂಗ ಸಂಗ್ರಹದಲ್ಲಿ ಹೇಳಿದ್ದಾರೆ.
ಹಾಗೆಯೇ ಜ್ಯೋತಿಷ್ಯ ಮತ್ತು ಆಯುರ್ವೇದ ಎನ್ನುವಂಥದ್ದು ಒಂದೇ ನಾಣ್ಯದ ಎರಡು ಮುಖಗಳು ಇದ್ದ ಹಾಗೆ. ಅಂದರೆ ಒಂದು ಚಿಕಿತ್ಸೆ ಅಂತ ಹೇಳೋದು ಪೂರ್ಣ ಆಗಬೇಕಿದ್ರೆ ಜ್ಯೋತಿಷ್ಯವು ಕೂಡ ಅಷ್ಟೇ ಮುಖ್ಯ ಆಗ್ತದೆ. ಹಾಗೆಂದು ಜ್ಯೋತಿಷ್ಯವನ್ನು ವಿಶೇಷ ಅವಲಂಬಿಸದೆ ಎಷ್ಟೋ ಆಯುರ್ವೇದ ಚಿಕಿತ್ಸೆಗಳು ಫಲಕಾರಿ ಆಗ್ತದೆ. ಎಲ್ಲದಕ್ಕೂ ಜ್ಯೋತಿಷ್ಯ ಅನಿವಾರ್ಯ ಎಂದೇನೂ ಅಲ್ಲ. ಕೆಲವು ರೀತಿಯ ರೋಗಗಳಿಗೆ ಕೆಲವು ಸಂದರ್ಭಗಳಲ್ಲಿ ಜ್ಯೋತಿಷ್ಯದ ಒಂದು ಪ್ರಯೋಜನವನ್ನು ಪಡ್ಕೊಳ್ಳುವುದರಿಂದ ಸಾಕಷ್ಟು ಚಿಕಿತ್ಸೆಯನ್ನು ಸುಲಭಗೊಳಿಸಬಹುದು. ಅಂದರೆ ಮನಸ್ಸನ್ನು ಕೂಡ ಒಂದು ದೃಢತೆಗೆ ತರಬಹುದು, ಆ ಒಂದು ಆತ್ಮವಿಶ್ವಾಸವನ್ನು ಬೆಳೆಸಬಹುದು. ಅದೇ ರೀತಿ ಪರಿಹಾರಗಳನ್ನು ಮಾಡುವುದರಿಂದ ನಮಗೆ ಅಗೋಚರವಾದಂತಹ ಎಷ್ಟೋ ಶಕ್ತಿಗಳ ಒಂದು ಪ್ರಭಾವ, ಅದರಲ್ಲಿ ಕೆಟ್ಟ ಶಕ್ತಿಗಳ ಪ್ರಭಾವವನ್ನು ದೂರ ಮಾಡಿ ಒಳ್ಳೆಯ ಶಕ್ತಿಯ ಪ್ರಭಾವ ನಮಗೆ ಬರುವ ಹಾಗೆ ಮಾಡಬಹುದು. ಇದು ಪ್ರತಿಯೊಂದು ಚಿಕಿತ್ಸೆಯಲ್ಲಿ ಅತಿ ಅನಿವಾರ್ಯವಾದದ್ದು. ಆದ ಕಾರಣ ಜ್ಯೋತಿಷ್ಯ ಮತ್ತು ಆಯುರ್ವೇದ ಎನ್ನುವಂಥದ್ದು ಅವಿನಾಭಾವ ಸಂಬಂಧವನ್ನು ಹೊಂದಿರುವಂತಹ ಎರಡು ಶಾಸ್ತ್ರಗಳು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಮುಂದಿನ ನಮ್ಮ ಪಾಡ್ಕಾಸ್ಟಿನಲ್ಲಿ ಮುಂದೆ ಈ ಆಯುರ್ವೇದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಂಬಂಧಗಳು, ಅದರಲ್ಲಿ ಗ್ರಹ ಸಂಬಂಧಗಳು, ರಾಶಿ ಸಂಬಂಧಗಳು, ಅದೇ ರೀತಿ ರೋಗಗಳು, ಬಾಲಗ್ರಹಾದಿ ವಿಷಯಗಳು, ಇದನ್ನೆಲ್ಲ ಮುಂದಿನ ಒಂದು ಸಂಚಿಕೆಯಲ್ಲಿ ನಾವು ಚಿಂತನೆಯನ್ನು ಮಾಡ್ತಾ ಬರೋಣ. ಅಂತೂ ಇದುವರೆಗೆ ಈ ಒಂದು ಸೂಕ್ಷ್ಮವಾಗಿ ಹೇಳಿದಂತಹ ಜ್ಯೋತಿಷ್ಯ ಆಯುರ್ವೇದ ಸಂಬಂಧದ ವಿಚಾರದ ಬಗ್ಗೆ ನೀವೆಲ್ಲ ತಿಳ್ಕೊಂಡಿದ್ದೀರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೀತಿಯಿಂದ ತಾಳ್ಮೆಯಿಂದ ಕೇಳಿ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು.